ಅಥಣಿಯಲ್ಲಿ ಅಂಬೇಡ್ಕರ್ ಹಬ್ಬ ಮನೆ ಮನದ ಹಬ್ಬ ಅದ್ದೂರಿ ಕಾರ್ಯಕ್ರಮ ದಿನಾಂಕ 19-4-2025ರಂದು ಸಂಜೆ 5:30ಕ್ಕೆ ಅದ್ದೂರಿಯಾಗಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯು ಅಂಬೇಡ್ಕರ್ ಹಬ್ಬ ಮನೆ ಮನದ ಹಬ್ಬ ಅದ್ದೂರಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವನ್ನ ಯುವ ನಾಯಕರಾದ ಚಿದಾನಂದ ಸವದಿ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮುಖಾಂತರ ಹಾಗೂ ಸಸಿಗೆ ನೀರು ಹಾಕುವ ಮುಖಾಂತರ ಚಾಲನೆ ನೀಡಿದರು. ಇದೇ ಕಾರ್ಯಕ್ರಮದಲ್ಲಿ ಕ್ರಾಂತಿ ಗೀತೆಗಳು ಹಾಗೂ ಭೀಮ ನಮನ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿತ್ತು. ಅದು ಕೂಡ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ನ ಜನಪ್ರಿಯ ಯುವ ಮುಖಂಡರಾದ ಚಿದಾನಂದ ಸವದಿ, ಮಾಜಿ ಶಾಸಕರಾದ ಶಹಜಹಾನ್ ಡೋಂಗರ್ಗಾಂವ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗಜಾನನ ಮಂಗಸುಳಿ, ವಕೀಲರಾದ ಶಶಿಕಾಂತ್ ಬಾಡ್ಗಿ, ಹಿರಿಯ ಮುಖಂಡರಾದ ಸದಾಶಿವ ಪುಟಾಳಿ, ಅಲ್ಪಸಂಖ್ಯಾತರ ಮುಖಂಡರಾದ ಅಸ್ಲಾಂ ನಲ್ಬಂದ್, ದಲಿತ ಮುಖಂಡರಾದ ಗೌತಮ್ ಪರಾಂಜಪೆ, ಸಿದ್ಧಾರ್ಥ ಸಿಂಗೆ, ಸಂಜೀವ್ ಕಾಂಬ್ಳೆ, ಪರಶುರಾಮ್ ಟೋನ್ಪೆ, ಇನ್ನು ಅನೇಕ ದಲಿತ ಮುಖಂಡರುಗಳು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಇದೇ ಕಾರ್ಯಕ್ರಮದಲ್ಲಿ ಕ್ರಾಂತಿ ಗೀತೆಗಳು ಹಾಡುವ ಸಮಯದಲ್ಲಿ ಎಲ್ಲ ದಲಿತ ಬಾಂಧವರು ಹಾಗೂ ಯುವ ಮುಖಂಡರಾದ ಚಿದಾನಂದ ಸವದಿ ಅವರು ಕೂಡ ಅಂಬೇಡ್ಕರ್ ಗೀತೆಗಳಿಗೆ ನೃತ್ಯ ಮಾಡಿ ಯಶಸ್ವಿಗೊಳಿಸಿದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ಹಾಕಿಲಿ ಬರಿಕಲ್ಲು, ದಲಿತರ ಹಾದಿಲಿ ಬರಿಕಲ್ಲು. ಹೋದ ಹೋದಲೆಲ್ಲ ಹಸಿದಿಗಿಲು, ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.